ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಯಾವ ರಾಶಿಯವರಿಗೆ ಎಷ್ಟು ಮಕ್ಕಳ ಭಾಗ್ಯ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಭವಿಷ್ಯದ ಬಗ್ಗೆ ಎಲ್ಲ ವಿಚಾರಗಳನ್ನು ತಿಳಿಯಬಹುದು. ಹಾಗೆಯೇ ಸಂತಾನ ಯೋಗದ ಬಗ್ಗೆಯೂ ಅರಿಯಬಹುದು. ರಾಶಿ ಚಕ್ರಗಳ ಆಧಾರದ ಮೇಲೆ ಯಾವ ರಾಶಿಯವರು ಎಷ್ಟು ಸಂತಾನ ಪಡೆಯುತ್ತಾರೆ ಹಾಗೂ ಅವರಿಗೆ ಎಷ್ಟು ಮಕ್ಕಳನ್ನು ನಿಭಾಯಿಸುವ ಶಕ್ತಿ ಇದೆ ಎಂಬುದರ ಬಗ್ಗೆ ಸಹ ತಿಳಿಯಬಹುದು. ಹಾಗಾದರೆ ಯಾವ ರಾಶಿಯವರು ಎಷ್ಟು ಮಕ್ಕಳನ್ನು ಪಡೆಯುವ ನಿಭಾಯಿಸುವ ಯೋಗವಿದೆ ಎಂಬುದನ್ನು ನೋಡೋಣ. ಭಾರತೀಯ ಪರಂಪರೆಯಲ್ಲಿ ಕುಟುಂಬಕ್ಕೆ ಹೆಚ್ಚಿನ ಮಹತ್ವ ಸ್ಥಾನವನ್ನು ಕೊಡಲಾಗಿದೆ. ಇಂದಿನ ಕಾಲದಲ್ಲಿ ಡಜನ್ಗಟ್ಟಲೆ ಮಕ್ಕಳಾಗುತ್ತಿದ್ದವು. ಆದರೆ ಈಗ ಕಾಲ ಬದಲಾಗಿದೆ. ಫ್ಯಾಮಿಲಿ ಪ್ಲ್ಯಾನಿಂಗ್ ಬಂದಿದೆ. ಒಂದು ಮಗುವಿಗೆ ಸೀಮಿತವಾಗಿದೆ. ಆ ಮೂಲಕ ಚಿಕ್ಕ ಫ್ಯಾಮಿಲಿಯನ್ನು ಮಾಡಿಕೊಳ್ಳಲಾಗುತ್ತಿದೆ. ಆದರೆ ಮಕ್ಕಳನ್ನು ಹೊಂದುವ ಹಾಗೂ ಆ ಜವಾಬ್ದಾರಿಯನ್ನು ನಿಭಾಯಿಸುವ ಭಾಗ್ಯದ ಬಗ್ಗೆ ಜಾತಕದ ಅನುಸಾರ ತಿಳಿದುಕೊಳ್ಳಬಹುದಾಗಿದೆ. ರಾಶಿಗನುಸಾರವಾಗಿ ಯಾವ ರಾಶಿಯವರಿಗೆ ಎಷ್ಟು ಮಕ್ಕಳಾಗುವ ಯೋಗವಿದೆ ಎಂಬುದು ತಿಳಿಯಬಹುದಾಗಿದೆ. ಆದರೆ ನಿರ್ಧಾರ ಅವರಿಗೆ ಬಿಟ್ಟಿದ್ದಾಗಿರುತ್ತದೆ. ಈ ರಾಶಿಗಳಿಗೆ ಅನುಸಾರವಾಗಿ ಅವರಿಗೆ ಕನಿಷ್ಠ ಎಷ್ಟು ಮಕ್ಕಳಾಗುವ ಯೋಗವಿದೆ ಎಂಬುದನ್ನು ತಿಳಿಯೋಣ. ಮೇಷರಾಶಿ. ಈ ರಾಶಿಯ ವ್ಯಕ್ತಿಗಳಿಗೆ ಅನೇಕ ಮಕ್ಕಳನ್ನು ಹೊಂದುವ ಯೋಗವಿದೆ. ಈ ರಾಶಿಯವರು ಕನಿಷ್ಠ ಮೂರರಿಂದ ನಾಲ್ಕು ಮಕ್ಕಳನ್ನು ಹೊಂದಬಹುದಾಗಿದೆ. ಅವರವರ ಆಯ್ಕೆಯ ಮೇಲೆ ಸೀಮಿತಗೊಳ್ಳುತ್ತದೆ. ಆದರೆ ಈ ರಾಶಿಯವರು ಪೋಷಕರಾಗಿ ಬಹಳ ಖುಷಿಯಲ್ಲಿರುತ್ತಾರೆ. ತಮ್ಮ ಮಗುವನ್ನು ಅತ್ಯಂತ ಜಾಗರೂಕತೆಯಿಂದ ನೋಡಿಕೊಳ್ಳುವರಾಗಿರುತ್ತಾರೆ. ವೃಷಭ ರಾಶಿ. ಈ ರಾಶಿಯ ಮಹಿಳೆಯರಿಗೆ ಇಬ್ಬರು ಮಕ್ಕಳನ್ನು ಹೊಂದುವ ಯೋಗವಿದೆ. ಇವರಿಗೆ ತಾಳ್ಮೆಯ ಸ್ವಭಾವ ಬಹಳವೇ ಇರುವುದರಿಂದ ಮಗುವನ್ನು ಬಹಳ ಆರಾಮವಾಗಿ ಪೋಷಣೆ ಮಾಡುತ್ತಾರೆ. ಹೀಗಾಗಿ ಈ ರಾಶಿಯ ಮಹಿಳೆಯರು ಸಂತಾನವನ್ನು ಬಹಳವೇ ಆನಂದಿಸುತ್ತಾರೆ. ಮಿಥುನ ರಾಶಿ. ಈ ರಾಶಿಯ ವ್ಯಕ್ತಿಗಳು ಯಾರೇ ಆಗಿರಲಿ, ಗಂಡು ಹೆಣ್ಣು, ಅವರಿಗೆ ಮಕ್ಕಳಾಗುವ ಸಾಧ್ಯತೆ ಬಹಳ ಹೆಚ್ಚಿರುತ್ತದೆ. ಹೀಗಾಗಿ ಅವ ಇವರಿಗೆ ಒಂದೇ ಬಾರಿಗೆ ಎರಡು ಮಕ್ಕಳನ್ನು ಪಡೆಯುವ ಯೋಗವೂ ಇರುತ್ತದೆ. ಆದರೆ ಇದಕ್ಕೆ ಗ್ರಹಗತಿಗಳ ಕೃಪೆಯು ಉತ್ತಮವಾಗಿರಬೇಕಾಗುತ್ತದೆ. ಕರ್ಕಾಟಕ ರಾಶಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ರಾಶಿಯ ಮಹಿಳೆಯರು ಇಬ್ಬರು ಮಕ್ಕಳನ್ನು ಹೊಂದಲಿದ್ದು, ಆ ಮಕ್ಕಳ ನಡುವೆ ದೀರ್ಘ ಅಂತರ ಇರುತ್ತದೆ. ಇವರಲ್ಲಿ ಮಾತೃ ವಾತ್ಸಲ್ಯ ಬಹಳವೇ ಇರಲಿದೆ. ಈ ರಾಶಿಯ ಪುರುಷರು ಸಹ ಮಕ್ಕಳನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ.
ಸಿಂಹರಾಶಿ. ಜ್ಯೋತಿಷ್ಯ ಶಾಸ್ತ್ರದ ಲೆಕ್ಕಾಚಾರದ ಅನುಸಾರ ಈ ರಾಶಿಯ ಮಹಿಳೆಯರಿಗೆ ಎರಡು ಅಥವಾ ನಾಲ್ಕು ಮಕ್ಕಳಾಗುವ ಯೋಗವಿದೆ. ಅಲ್ಲದೆ ಈ ರಾಶಿಯ ಹೆಣ್ಣು ಮಕ್ಕಳು ಮಲ್ಟಿಟಾಸ್ಕಿಂಗ್ನಲ್ಲಿ ಪರಿಣಿತರಾಗುವುದರಿಂದ ಅವರಿಗೆ ನಾಲ್ಕು ಮಕ್ಕಳನ್ನು ಸಹ ನಿಭಾಯಿಸುವ ಶಕ್ತಿ ಇದೆ. ಕನ್ಯಾ ರಾಶಿ. ಈ ರಾಶಿಯವರಿಗೆ ಒಂದು ಮಗು ಜನಿಸುವ ಭಾಗ್ಯವಿದೆ ಎಂದು ನಕ್ಷತ್ರ ಪ್ರಕಾರ ಹೇಳುತ್ತದೆ. ಈ ರಾಶಿಯ ಹೆಣ್ಣು ಮಕ್ಕಳು ಎಲ್ಲ ದೃಷ್ಟಿಕೋನದಿಂದ ಚಿಂತಿಸುವುದರಿಂದ ತಮಗೆ ಒಂದೇ ಮಗು ಸಾಕು ಎಂದು ನಿರ್ಧಾರಕ್ಕೆ ಇವರು ಬರುವುದೇ ಹೆಚ್ಚು ಎನ್ನುತ್ತದೆ ಜ್ಯೋತಿಷ್ಯ ಶಾಸ್ತ್ರದ ಲೆಕ್ಕಾಚಾರಗಳು. ತುಲಾರಾಶಿ. ತುಲಾರಾಶಿಯ ಮಹಿಳೆಯರು ಜೀವನದಲ್ಲಿ ಸಮತೋಲನವನ್ನು ಇಷ್ಟಪಡುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೀಗಾಗಿ ಇವರು ಒಂದು ಮಕ್ಕಳ ಸಂಖ್ಯೆಯು ಸಮವಾಗಿರುತ್ತದೆ. ಅಂದರೆ ಎರಡು, ನಾಲ್ಕು ಅಥವಾ ಆರು ಆಗಿರಬಹುದಾಗಿದೆ. ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಮಕ್ಕಳ ಮೇಲೆ ಬಹಳ ಪ್ರೀತಿ. ಹೀಗಾಗಿ ಇವರು ಅನೇಕ ಮಕ್ಕಳಿಗೆ ಜನ್ಮ ನೀಡುತ್ತಾರೆಂಬ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಇವರು ಮಕ್ಕಳನ್ನು ಅತ್ಯುತ್ತಮವಾಗಿ ಸಲಹುತ್ತಾರೆ. ಧನುಷ್ ರಾಶಿ. ಈ ರಾಶಿಯವರು ಸ್ವಲ್ಪ ವಿಭಿನ್ನವಾಗಿದ್ದು ಮಕ್ಕಳಾಗುವ ಯೋಗವನ್ನು ಹೊಂದಿದ್ದಾರೆ. ಆದರೆ ಇವರು ಮಕ್ಕಳಿಲ್ಲದೆಯೂ ಸಂತೋಷವಾಗಿ ಇದ್ದು ಬಿಡುವ ಗುಣವನ್ನು ಹೊಂದಿರುತ್ತಾರೆ. ಕಾರಣ ಇವರು ರಾಶಿ ಚಕ್ರದನುಸಾರ ಸಾಹಸಿ ಪ್ರವೃತ್ತಿಯವರಾಗಿದ್ದು ಒಂದೇ ಸ್ಥಳದಲ್ಲಿ ಉಳಿಯುವುದು ಸ್ವಲ್ಪ ಕಷ್ಟ. ಹೀಗಾಗಿ ಇವರು ತಾಯಿಯ ಜವಾಬ್ದಾರಿಯನ್ನು ನಿರ್ವಹಿಸಲು ತುಸು ಹೆಚ್ಚೇ ಹೆಣಗಾಡಬೇಕಾಗುತ್ತದೆ. ಮಕರ ರಾಶಿ. ಮಕರ ರಾಶಿಯವರು ಯಾವುದಕ್ಕೂ ಜಗ್ಗದವರು. ಇವರು ಎಲ್ಲವನ್ನೂ ಸಹ ಸುಲಭವಾಗಿ ನಿರ್ವಹಿಸುವವರು. ಈ ರಾಶಿಯ ಮಹಿಳೆಯರು ಮೂರು ಮಕ್ಕಳನ್ನು ಪಡೆಯುವ ಯಾವುದೇ ಸಮಸ್ಯೆ ಇಲ್ಲ. ಕುಂಭರಾಶಿ. ಕುಂಭರಾಶಿಯ ಮಹಿಳೆಯರು ಧನುಷ್ ರಾಶಿಯವರಂತೆಯೇ ಇರುತ್ತಾರೆ. ಇವರದ್ದು ಸಹ ಸಾಹಸಿ ಪ್ರವೃತ್ತಿ. ಹೀಗಾಗಿ ತಾಯಿಯ ಜವಾಬ್ದಾರಿಯನ್ನು ನಿರ್ವಹಿಸಲು ಸ್ವಲ್ಪ ಕಷ್ಟವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದೇ ಮಗುವು ಅವರಿಗೆ ಅತ್ಯುತ್ತಮವಾಗಿದೆ. ಮೀನರಾಶಿ. ಮೀನರಾಶಿಯ ಹುಡುಗಿಯರು ಮಕ್ಕಳ ವಿಷಯದಲ್ಲಿ ಎಲ್ಲರನ್ನೂ ಹಿಂದಕ್ಕೆ ಹಾಕಬಹುದು. ಈ ರಾಶಿಯ ಮಹಿಳೆಯರು ಐದು ಮಕ್ಕಳನ್ನು ಹೊಂದಿದ್ದರೂ ಬಹಳ ಸಂತೋಷವಾಗಿರುತ್ತಾರೆ. ಇವರು ಬಾಹುಕ ಜೀವಿಗಳಾಗಿದ್ದು ಮಕ್ಕಳನ್ನು ಉತ್ತಮವಾಗಿ ಬೆಳೆಸುತ್ತಾರೆ. ವೀಕ್ಷಕರೇ, ಇದಿಷ್ಟು ಯಾವ ರಾಶಿಯವರಿಗೆ ಎಷ್ಟು ಮಕ್ಕಳ ಭಾಗ್ಯ ಅನ್ನೋದನ್ನು ತಿಳಿಸಿಕೊಡೋ ಪ್ರಯತ್ನ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಕೊಟ್ಟು ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.